ಪೇಷನ್ಸ್ ಇರ್ಬೇಕ್ರಿ.
ನಿಮ್ಗೆ ರೈಟ್ಸ್ ಬಂದ್ಬಿಡುತ್ತೆ.
ಬಿ ಪಿ
ಒಂದ್ ಒಂದ್ ನಿಮಿಷ
ಇಲ್ಲಿ ನಿಮ್ಮಿದ್ದಾಗ ಎಲ್ಲಾ ಸಂಸ್ಥೆಗಳು ದುರುಪಯೋಗ ಮಾಡಕ್ ಬರುತ್ತೆ.
ಬಂದಂಗೆ ಶುಗರ್ ಬಂದಂಗೆ ಮಾತಾಡಬೇಡಿ.
ಪ್ರಿಯಾಂಕ್ ಅವ್ರೆ,
ನೀವು ಬಿ ಪಿ ಬಂದಂಗೆ ಮಾತಾಡಬೇಡಿ,
ನಾನು ಎಂ ಎಲ್ ಎ ಇದ್ದೆ,
ಅಲ್ಲ ನಾನು ಆಯ್ತು,
ಪೇಷನ್ಸ್ ಇಟ್ಕೊಂಡು ಮಾತಾಡಿ.
ನನಗೆ ನೋಟಿಸ್ ಕೊಡ್ತಾರೆ.
ಇದಕ್ಕೆ ನಾನು ಉತ್ತರ ಉತ್ತರ
What we have told
ಆಡಳಿತ ಪಕ್ಷ ಸಂಯಮ ಇರ್ಬೇಕು.
ಆಯ್ತು, ಒಂದು ಉತ್ತರ ನಾನು ಕೊಡ್ತೇನೆ ಈಗ.
ಇವಾಗ ಏನಾಯ್ತು?
ಒಂದ್ ಸೆಕೆಂಡ್ ಪ್ರಿಯಾಂಕ್ ಶಿಷ್ಯ, ಒಂದ್ ನಿಮಿಷ ಇಲ್ಲಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಏನ್ ಗಡಿಬಿಡಿ ಮಾಡಬೇಡಿ. ಇಲ್ಲಿ ಚರ್ಚೆ ಇಲ್ಲಿ ಚರ್ಚೆನು ನೀವು ಇಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ, ನೀವು ಇಲ್ಲಿದ್ದಾಗ ಏನ್ ಮಾಡಿದ್ದೀರಿ, ನಿಮ್ಮ ಈ ಸಮಸ್ಯೆ ಇರಿತು, ಆಗ ನೀವು ಈ ರೀತಿ ಮಾಡ್ತಾರ್ರಿ, ಈಗ ನೀವೀಗ ಅಲ್ಲಿ ಹಾಗೆ ಮಾತಾಡ್ತಾರೆ ಅಂತ ಇವ್ರು ಕೇಳಲಿಕ್ಕೆ ಆಯ್ತು.
ಗುರುವಾರ ಅಗೇನ್ ಮಾಡಿ, ಗುರುವಾರಕ್ಕೆ ಹಾಕಿ.
ನೀವಿಲ್ಲಿದ್ದಂತ ಕೇಳಲಿಕ್ಕೆ ಆಯ್ತು, ನೀವು ಇಲ್ಲಿದ್ದಾಗ ನೀವೇನ್ ಮಾತಾಡಿದ್ದೀರಿ. ಈಗ ಇದು ನಿಮ್ಮ ಇಬ್ಬರ ಮಿಸ್ಟೇಕ್ ಅಲ್ಲ, ಈ ಚೇರ್ ಮಿಸ್ಟೇಕ್.
ಸಭಾಧ್ಯಕ್ಷ, ವಿಚಾರ ಡೈವರ್ಟ್ ಆಗ್ತದೆ, ಅದಕ್ಕೋಸ್ಕರ ಇದು ಪರಿಶಿಷ್ಟರ ಹಣದ ಬಗ್ಗೆ ಮಾತಾಡಬೇಕು ಸಭಾಧ್ಯಕ್ಷರೇ.
ಆ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ, ಈ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ. ಈಗ ಅದನ್ನು ಬಿಟ್ಟು ಬಿಟ್ಟು ಇದರ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡು ಹೋಗುವ. ಈಗ ಇನ್ನೊಂದು ವಿಷಯ ಅಂತ ಹೇಳ್ತಾ ಮೊನ್ನೆ ಕೂಡ ನಾನು ಹೇಳಿದ್ದೇನೆಲ್ಲ, ನಮ್ಗೆ ಈಗ ಆದಷ್ಟು ಬೇಗನೆ ಸಂವಿಧಾನ ಮುಗಿಸಿ ನಾಲ್ದು ಉತ್ತರ ನಾಲ್ಕು ಉತ್ತರ ಕೊಡ್ಬೇಕು. ನಾನು ಯಾರೆಲ್ಲ ಮಾತಾ ನಾಲ್ಕೈದು ಜನ ಇದ್ದ ನಿಮ್ಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಾತು ಯಾವ ರೀತಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿ ಕೂತನ್ನು ಕೇಳಿ ಖುಷಿ ಆಗ್ಬೇಕು. ಮತ್ತೆ ನೀವ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ಮಾತನ್ನು ಕೇಳುವಂತ ತಾಳ್ಮೆ ನಿಮ್ಗೆ ಸ್ವಲ್ಪ ಬೇಕು.
ರಾಜೀನಾಮೆ ಕೊಡಬೇಡ್ರಿ ಅಂದ್ರೆ ಬಹಳ ಖುಷಿ ಆಗ್ಬಿಡ್ತಾರ್ರಿ ಅವ್ರು.
ಇದು ಬೇಗ ಮುಂದುವರಿಸಿ, ಈಗ ಕಂಟಿನ್ಯೂ ಆಗಲಿ.
ಸರ್, ನಮ್ಗೆ ನಮ್ಗೊಂದು ತರಬೇತಿ ಕಾರ್ಯಾಗಾರ
ಸಂಗೀತ ಕೆಟ್ಟೋಯ್ತಾ? ಆಮೇಲೆ ಸಂಗೀತ ಕೆಟ್ಟೋಯ್ತಾ?
ಆಯ್ತು, ಮಾತಾಡ್ಲಿಕ್ಕೆ ಏನಾಯ್ತು
ಅವ್ರಿಗೆ ಖುಷಿ ಆಗಂಗೆ ಹೆಂಗ್ ಮಾತಾಡೋದು ಹೇಳ್ಕೊಟ್ರು.
ಖುಷಿ ಆಗುತ್ತೆ.
ಮಾತಾಡಿದ್ರು, ಕಂಟಿನ್ಯೂ ಮಾಡಿ.
ಮಾನ್ಯ ಮಾನ್ಯ
ಈಗ ಆಯ್ತು, ಕೂತ್ಕೊಳ್ಳಿ.
ಆಡಳಿತ ಪಕ್ಷಕ್ಕೆ ಅದು ಉರಿ ಆಗುತ್ತೆ.
ಈಗ ಈಗ ನಾನು ಮಾತಾಡ ನಾನು ಇದಕ್ಕೆ ಚರ್ಚೆ, ಎಂತಕ್ಕೆ ಚರ್ಚೆ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಖುಷಿ ಯಾರು ನಿಮಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು ಹೇಳಿ. ಹಂಗೆ
ನೀವಿಬ್ಬರು ಖುಷಿ ಆದಾಗ ಮಾತ್ರ ನನಗೆ ಇಲ್ಲಿ ಖುಷಿ ಆಗುವಂಥದ್ದು.
ನಿಮ್ ಖುಷಿ ಆಗಂಗೆ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದಕ್ಕೆ ಒಂದು
ಅದೇ
ಅಧ್ಯಕ್ಷ, ನಾಳೆ ಮೊಹರಂ ಅಲ್ಲ, ಊರಿಗೆ ಹೋಗ್ಲಿ.
ಮಾತ್ರ ಒಳ್ಳೇದಾಗೈತಿ, ನಿಮ್ಮ ಕನ್ನಡ ಮಾತ್ರ ಬಹಳ ಇಂಪ್ರೂವ್ಮೆಂಟ್ ಆಗೈತಿ.
Thank you. ಅದಕ್ಕೆಲ್ಲ ಕನ್ನಡದಲ್ಲಿ ಅಕ್ಷರದ ಗಟ್ಟಾಗಿದ್ದೆ ನಿಮ್ಗೆಲ್ಲರಿಗೂ ಕೂಡ. ಕಂಟಿನ್ಯೂ ಮಾಡಿ.
ಪೇಷನ್ಸ್ ಇರ್ಬೇಕ್ರಿ.
ನಿಮ್ಗೆ ರೈಟ್ಸ್ ಬಂದ್ಬಿಡುತ್ತೆ.
ಬಿ ಪಿ
ಒಂದ್ ಒಂದ್ ನಿಮಿಷ
ಇಲ್ಲಿ ನಿಮ್ಮಿದ್ದಾಗ ಎಲ್ಲಾ ಸಂಸ್ಥೆಗಳು ದುರುಪಯೋಗ ಮಾಡಕ್ ಬರುತ್ತೆ.
ಬಂದಂಗೆ ಶುಗರ್ ಬಂದಂಗೆ ಮಾತಾಡಬೇಡಿ.
ಪ್ರಿಯಾಂಕ್ ಅವ್ರೆ,
ನೀವು ಬಿ ಪಿ ಬಂದಂಗೆ ಮಾತಾಡಬೇಡಿ,
ನಾನು ಎಂ ಎಲ್ ಎ ಇದ್ದೆ,
ಅಲ್ಲ ನಾನು ಆಯ್ತು,
ಪೇಷನ್ಸ್ ಇಟ್ಕೊಂಡು ಮಾತಾಡಿ.
ನನಗೆ ನೋಟಿಸ್ ಕೊಡ್ತಾರೆ.
ಇದಕ್ಕೆ ನಾನು ಉತ್ತರ ಉತ್ತರ
ಆಡಳಿತ ಪಕ್ಷ ಸಂಯಮ
What we have told
ಆಯ್ತು, ಒಂದು ಉತ್ತರ ನಾನು ಕೊಡ್ತೇನೆ ಈಗ.
ಇರ್ಬೇಕು.
ಇವಾಗ ಏನಾಯ್ತು?
ಒಂದ್ ಸೆಕೆಂಡ್ ಪ್ರಿಯಾಂಕ್ ಶಿಷ್ಯ, ಒಂದ್ ನಿಮಿಷ ಇಲ್ಲಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಏನ್ ಗಡಿಬಿಡಿ ಮಾಡಬೇಡಿ. ಇಲ್ಲಿ ಚರ್ಚೆ ಇಲ್ಲಿ ಚರ್ಚೆನು ನೀವು ಇಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ, ನೀವು ಇಲ್ಲಿದ್ದಾಗ ಏನ್ ಮಾಡಿದ್ದೀರಿ, ನಿಮ್ಮ ಈ ಸಮಸ್ಯೆ ಇರಿತು, ಆಗ ನೀವು ಈ ರೀತಿ ಮಾಡ್ತಾರ್ರಿ, ಈಗ ನೀವೀಗ ಅಲ್ಲಿ ಹಾಗೆ ಮಾತಾಡ್ತಾರೆ ಅಂತ ಇವ್ರು ಕೇಳಲಿಕ್ಕೆ ಆಯ್ತು.
ಗುರುವಾರ ಅಗೇನ್ ಮಾಡಿ, ಗುರುವಾರಕ್ಕೆ ಹಾಕಿ.
ನೀವಿಲ್ಲಿದ್ದಂತ ಕೇಳಲಿಕ್ಕೆ ಆಯ್ತು, ನೀವು ಇಲ್ಲಿದ್ದಾಗ ನೀವೇನ್ ಮಾತಾಡಿದ್ದೀರಿ. ಈಗ ಇದು ನಿಮ್ಮ ಇಬ್ಬರ ಮಿಸ್ಟೇಕ್ ಅಲ್ಲ, ಈ ಚೇರ್ ಮಿಸ್ಟೇಕ್.
ಸಭಾಧ್ಯಕ್ಷ, ವಿಚಾರ ಡೈವರ್ಟ್ ಆಗ್ತದೆ, ಅದಕ್ಕೋಸ್ಕರ ಇದು ಪರಿಶಿಷ್ಟರ ಹಣದ ಬಗ್ಗೆ ಮಾತಾಡಬೇಕು ಸಭಾಧ್ಯಕ್ಷರೇ.
ಆ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ, ಈ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ. ಈಗ ಅದನ್ನು ಬಿಟ್ಟು ಬಿಟ್ಟು ಇದರ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡು ಹೋಗುವ. ಈಗ ಇನ್ನೊಂದು ವಿಷಯ ಅಂತ ಹೇಳ್ತಾ ಮೊನ್ನೆ ಕೂಡ ನಾನು ಹೇಳಿದ್ದೇನೆಲ್ಲ, ನಮ್ಗೆ ಈಗ ಆದಷ್ಟು ಬೇಗನೆ ಸಂವಿಧಾನ ಮುಗಿಸಿ ನಾಲ್ದು ಉತ್ತರ ನಾಲ್ಕು ಉತ್ತರ ಕೊಡ್ಬೇಕು. ನಾನು ಯಾರೆಲ್ಲ ಮಾತಾ ನಾಲ್ಕೈದು ಜನ ಇದ್ದ ನಿಮ್ಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಾತು ಯಾವ ರೀತಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿ ಕೂತನ್ನು ಕೇಳಿ ಖುಷಿ ಆಗ್ಬೇಕು. ಮತ್ತೆ ನೀವ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ಮಾತನ್ನು ಕೇಳುವಂತ ತಾಳ್ಮೆ ನಿಮ್ಗೆ ಸ್ವಲ್ಪ ಬೇಕು.
ರಾಜೀನಾಮೆ ಕೊಡಬೇಡ್ರಿ ಅಂದ್ರೆ ಬಹಳ ಖುಷಿ ಆಗ್ಬಿಡ್ತಾರ್ರಿ ಅವ್ರು.
ಇದು ಬೇಗ ಮುಂದುವರಿಸಿ, ಈಗ ಕಂಟಿನ್ಯೂ ಆಗಲಿ.
ಸರ್, ನಮ್ಗೆ ನಮ್ಗೊಂದು ತರಬೇತಿ ಕಾರ್ಯಾಗಾರ
ಸಂಗೀತ ಕೆಟ್ಟೋಯ್ತಾ? ಆಮೇಲೆ ಸಂಗೀತ ಕೆಟ್ಟೋಯ್ತಾ?
ಆಯ್ತು, ಮಾತಾಡ್ಲಿಕ್ಕೆ ಏನಾಯ್ತು
ಅವ್ರಿಗೆ ಖುಷಿ ಆಗಂಗೆ ಹೆಂಗ್ ಮಾತಾಡೋದು ಹೇಳ್ಕೊಟ್ರು.
ಖುಷಿ ಆಗುತ್ತೆ.
ಮಾತಾಡಿದ್ರು, ಕಂಟಿನ್ಯೂ ಮಾಡಿ.
ಮಾನ್ಯ ಮಾನ್ಯ
ಈಗ ಆಯ್ತು, ಕೂತ್ಕೊಳ್ಳಿ.
ಆಡಳಿತ ಪಕ್ಷಕ್ಕೆ ಅದು ಉರಿ ಆಗುತ್ತೆ.
ಈಗ ಈಗ ನಾನು ಮಾತಾಡ ನಾನು ಇದಕ್ಕೆ ಚರ್ಚೆ, ಎಂತಕ್ಕೆ ಚರ್ಚೆ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಖುಷಿ ಯಾರು ನಿಮಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು ಹೇಳಿ. ಹಂಗೆ
ನೀವಿಬ್ಬರು ಖುಷಿ ಆದಾಗ ಮಾತ್ರ ನನಗೆ ಇಲ್ಲಿ ಖುಷಿ ಆಗುವಂಥದ್ದು.
ನಿಮ್ ಖುಷಿ ಆಗಂಗೆ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದಕ್ಕೆ ಒಂದು
ಅದೇ
ಅಧ್ಯಕ್ಷ, ನಾಳೆ ಮೊಹರಂ ಅಲ್ಲ, ಊರಿಗೆ ಹೋಗ್ಲಿ.
ಮಾತ್ರ ಒಳ್ಳೇದಾಗೈತಿ, ನಿಮ್ಮ ಕನ್ನಡ ಮಾತ್ರ ಬಹಳ ಇಂಪ್ರೂವ್ಮೆಂಟ್ ಆಗೈತಿ.
Thank you. ಅದಕ್ಕೆಲ್ಲ ಕನ್ನಡದಲ್ಲಿ ಅಕ್ಷರದ ಗಟ್ಟಾಗಿದೆ ನಿಮ್ಗೆಲ್ಲರಿಗೂ ಕೂಡ. ಕಂಟಿನ್ಯೂ ಮಾಡಿ.